ನೀವು ಬೆಂಬಲ ಸೂಚಿಸ್ತಾ ಇದ್ದೀರಾ? ಈ ಬಾರಿ ಯಾರು ಪ್ರಧಾನಿ ಆದ್ರೆ ನಿಮ್ಗೆ ಒಳ್ಳೇದು?
ನಮಗೆ ಕೇಂದ್ರ ಸರ್ಕಾರದಲ್ಲಿ ನರೇಂದ್ರ ಮೋದಿಯವರು ಬರಬೇಕಂತ ಆಸೆ. ಮತ್ತು ಸ ನರೇಂದ್ರ ಮೋದಿಯವರು ಬಂದರೆ ತುಂಬ ಆಡಳಿತ ಚೆನ್ನಾಗಿರ್ತದೆ ಅಂತ ನಮ್ಮ ವಿಶ್ವಾಸ.
ಸೊ ಈಗ ಹಳ್ಳಿಗಳ ಅಭಿವೃದ್ಧಿ ಬಗ್ಗೆ ಏನ್ ಹೇಳ್ತೀರಾ?
ಹಳ್ಳಿಗಳಲ್ಲಿ ಅಭಿವೃದ್ಧಿ ಆಗ್ತಾ ಇದೆ.
ಹ್ಮ್ ಹ್ಮ್
ರೈತರಿಗೆಲ್ಲ ಕಿಸಾನ್ ಸಮ್ಮಾನ್ ಯೋಜನೆ ಪ್ರಕಾರ ಆ, ಸ- ಕೇಂದ್ರ ಸರ್ಕಾರದಿಂದ ಅನುದಾನ ಸಿಗ್ತಾ ಇದೆ.
ಹ್ಮ್ ಹ್ಮ್
ಎಲ್ಲ ಅಭಿವೃದ್ಧಿ ಕೆಲಸಗಳು ಆಗ್ತವೆ.
ಓಕೆ.
ನಮಗೆ ಈ mysore-ಕೊಡಗು ಕ್ಷೇತ್ರದಿಂದ ಆ, ಒಡೆಯರ್ ಗೆಲ್ತಾರೆ ಅನ್ನೋ ವಿಶ್ವಾಸ ಇದೆ.
ನಮ್ಮ ಹೆಸರು?
ಕುಬೇರ್ ಅಂತ.
ಓಕೆ ಸರ್, ಈ ಸಲ ಎಂ ಪಿ ಎಲೆಕ್ಷನ್ಗೆ ನೀವು ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಆ್ಯಂಡ್ ನಿಮ್ಮ ಪ್ರಕಾರ ಮುಂದಿನ ಪ್ರಧಾನಿ ಯಾರಾಗಬೇಕು?
ನರೇಂದ್ರ ಮೋದಿ ಆಗ್ಬೇಕು ಅಂತ ನಮ್ಮ ಆಸೆ.
ಸೊ ಈಗ ಹಳ್ಳಿಗಳ ಅಭಿವೃದ್ಧಿ ಆದರೆ ದೇಶ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ.
ಹೌದು.
ಬಟ್ ನಮ್ಮ ಹಳ್ಳಿಗಳಿನ್ನೂ ಅಭಿವೃದ್ಧಿ ಅಂತ ಸಾಗ್ತಾ ಇಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಅಲ್ಲ, ಆದ್ರೂ ದೇಶ ದೇಶ ಒಳ್ಳೇದಾಗ್ತದೆ ಅಂತ ನಮ್ಮ ಅಭಿಪ್ರಾಯ.
ಬಟ್ ಹಳ್ಳಿಗಳ ಅಭಿವೃದ್ಧಿ ಆಗೋದು ಯಾವಾಗ?
ಆಯ್ತದೆ ಮುಂದೆ ಸ್ವಲ್ಪ ಆಯ್ತದೆ.
ಸೊ ಈಗ ನೀವೆಲ್ಲ ಲೋಕಲ್ ಲೀಡರ್ಸ್ ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು.
ಸೊ ಯಾವ ಥರ ಪ್ಲಾನ್ ಹಾಕೊಳ್ತಾ ಇದ್ದೀರಾ ನಿಮ್ಮ ನಿಮ್ಮ ಕ್ಷೇತ್ರವನ್ನು ಅಭಿವೃದ್ಧಿ ಪಡಿಸ್ಕೊಳ್ಳಿಕ್ಕೆ?
ಅಲ್ಲ, ನಮ್ದು bjp vote ಹಾಕ್ಬೇಕು. J D S B J P ಎರಡು ಮಿಂಗಲ್ ಆಗಿರೋದ್ರಿಂದ bjp vote ಹಾಕ್ಬೇಕು ಅಂತ ನಮ್ಮ ಆಸೆ.
ಎಷ್ಟು ಏನೇನಂದ್ರೆ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅಷ್ಟೇ, ಇನ್ನೇನಿಲ್ಲ ಮೇಡಮ್.
ಹಾಂ, thank you.